ಸಂವಿಧಾನ ಜಾಗೃತಿ ಪ್ರಯುಕ್ತ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ವತಿಯಿಂದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಆಟೋ ಮತ್ತು ಸೈಕಲ್ ರ್ಯಾಲಿ, ಪ್ಲಾಗತಾನ್, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಗಿಡ ನೆಡುವುದು, ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತೃತೀಯ ಲಿಂಗಿಗಳಿಂದ ಸಂವಿಧಾನ ಮತ್ತು ಸಮಾನತೆ ಕುರಿತು ವಿಚಾರ ಸಂಕಿರಣ, ಜಿಲ್ಲಾ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ, ನಗರಸಭೆ ಸಭಾಂಗಣದಲ್ಲಿ ಪೌರ ಸನ್ಮಾನ, ಐಡಿಎಸ್ಜಿ ಕಾಲೇಜಿನಲ್ಲಿ ಸ್ಟ್ರೀಟ್ ಆರ್ಟ್, ರಂಗೋಲಿ ಸ್ಪರ್ಧೆ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವೇಷಭೂಷಣ, ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿ ಗಾಳಿಪಟ ಮತ್ತು ಬಲೂನ್ ಕ್ರೀಡೆ, ಆಹಾರ ಮೇಳ, ಪುಸ್ತಕದ ದೇಣಿಗೆ ಕಾರ್ಯಕ್ರಮಗಳು ಜರುಗಿದವು. ಬಳಿಕ ಮಾತನಾಡಿದ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು, ಭಾರತ ಸಂವಿಧಾನವು ಐದು ಪ್ರಮುಖ ಮೌಲ್ಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ, ಏಕತೆ, ಭಾತೃತ್ವವನ್ನು ಪ್ರಜೆಗಳಿಗೆ ನೀಡುವ ಮೂಲಕ ಜಗತ್ತಿನಲ್ಲಿ ವಿಶೇಷ ಸ್ಥಾನ ಹೊಂದಿದೆ ಎಂದು ಹೇಳಿದರು.
ಅಂದರೆ ನಾವು ಚಿಕ್ಕಂದಿನಿಂದ ಕೇಳಿರೋವಂಥ ಒಂದು ವಾಕ್ಯ, "For the people, by the people, of the people" ಅಂತ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದಿನ ನಾವು ಈ ಮೂರು ಧ್ಯೇಯೋದ್ದೇಶದಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀವಿ. ಜನಗೋಸ್ಕರ, ಜನರಿಂದ, ಜನಗಾಗಿ ಅಂತ. ಸೊ ಹಾಗಾಗಿ ನಮ್ಮ ಇಲಾಖಾ ಮಟ್ಟದ ಎಲ್ಲ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ವಿವಿಧ ರೀತಿಯ ಕಾರ್ಯಕ್ರಮ, ಕಲೆ ಇರ್ಬೋದು, ಒಂದು ಚಿಂತನಾ ಮಂಥನದ ಥರ ಒಂದು ಸೆಮಿನಾರ್ ಇರ್ಬೋದು, ಒಂದು ಆತ್ಮಾವಲೋಕನ ಮಾಡ್ಕೊಳ್ಳೋ, ಯಾಕಂದ್ರೆ ತೃತೀಯ ಲಿಂಗ ಅಂದರೆ ಇವತ್ತಿನ ದಿನಗಳಲ್ಲಿ ಹೆಚ್ಚು ಪ್ರಾತಿನಿಧ್ಯ ಕೊಡದೇ ಇರುವಂತಹ ಒಂದು ಸೆಕ್ಟ್ ಅಂತ ಹೇಳ್ಬೋದು. ಅವರನ್ನೂ ಸಹಿತ ನಾವು ಒಂದು ಮುಖ್ಯವಾಹಿನಿಗೆ ತರೋ ಉದ್ದೇಶ ನಮ್ಮದಾಗಿರುತ್ತೆ. ಸೊ ಕಾನ್ಸ್ಟಿಟ್ಯೂಷನಲ್ಲೂ ಅದಕ್ಕೆ ಪ್ರಾವಿಷನ್ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಅದನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ಉಳಿದಂತೆ ಇದು ಸೋಷಿಯಲ್ ಮೀಡಿಯಾ ಇರಾ, ಸೊ ಹಾಗಾಗಿ ಒಂದು ಜನರಲ್ಲಿ ಅರಿವು ಮೂಡಿಸ್ಬೇಕಾದ್ರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಯಾವ ರೀತಿಯಾಗಿ ನಾವು ಈ ಉದ್ದೇಶನ ಬಿತ್ತರ ಮಾಡ್ಬೋದು ಅನ್ನೋದು ಕೆಲವೊಂದು ಅಟ್ರಾಕ್ಟಿವ್ ಕಾಂಪಿಟಿಷನ್ಸ್ ಅಂತ ಏನು ಹೇಳ್ತೀವಿ, ಅದರಿಂದ ಸಾಧ್ಯ ಆಗ್ತದೆ. ಹಾಗಾಗಿ ಅದರಲ್ಲಿ ಅಚ್ಚುಮೆಚ್ಚೊಂದು ಕಲೆ, ಸಾಹಿತ್ಯ ಮತ್ತು ಊಟ, ಈ ಮೂರನ್ನು ಒಳಗೊಂಡಂತೆ ನಾವು ಇವತ್ತೇನು ರಂಗೋಲಿ ಸ್ಪರ್ಧೆ ಇರ್ಬೋದು, ಸ್ಟ್ರೀಟ್ ಆರ್ಟ್ ಇರ್ಬೋದು. ಸ್ಟ್ರೀಟ್ ಆರ್ಟ್ ಎಲ್ಲ ಕಡೆ ಒಂದು ರೀತಿಯ ಏನೋ ಒಂದು ಪ್ಲೇನ್ ಕ್ಯಾನ್ವಾಸ್ ಕೊಟ್ಟು ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಅದನ್ನು ಅವರು ಆ ಕ್ಯಾನ್ವಾಸ್ ಮೇಲೆ ಡ್ರಾ ಮಾಡೋ ಅಂಥದ್ದು. ಸೊ ಯಂಗ್ಸ್ಟರ್ಸ್ ಯಾರು ಆರ್ಟಿಸ್ಟ್ ಇದ್ದಾರೆ, ಸೊ ಸಂವಿಧಾನದ ಚಿಂತನೆ ಏನಿದೆ ಅದ್ರ ಬಗ್ಗೆ ಯಾವ ರೀತಿ ಇದು ಕಲಾತ್ಮಕವಾಗಿ ಇದು ಬಿಂಬಿಸ್ತಾರೆ ಅನ್ನೋದು ಸ್ಟ್ರೀಟ್ ಆರ್ಟ್ ಮಾಡ್ತಿದ್ದೀವಿ.
ಒಂದು ರಸ್ತೆಯಲ್ಲಿ ಮೊದಲನೇ ಬಾರಿಗೆ ನಾವು Chikmagalur ಜಿಲ್ಲೆಯಲ್ಲಿ ಒಂದು ಸ್ಟ್ರೀಟ್ ಫೆಸ್ಟಿವಲ್ ದೊಡ್ಡ ದೊಡ್ಡ ನಗರಗಳಲ್ಲಿ ನಾವು ನೋಡ್ತೀವಿ. ಅಂದರೆ ಆವತ್ತಿನ ದಿನ ಅಲ್ಲಿ ಸಂಚಾರ ಮುಕ್ತ ಮಾಡಿ ಜನಸಾಮಾನ್ಯರಿಗೆ ಒಂದು ಕ್ರೀಡೆ ಇರ್ಬೋದು ಅಥವಾ ಈ ರೀತಿ ಒಂದು ಚಟುವಟಿಕೆಗಳಿರ್ಬೋದು, ಅದನ್ನು ಮಾಡಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಬೇರೆ ನಗರ ಪ್ರದೇಶಗಳಲ್ಲಿ ಆಗಿದ್ದಾವೆ. ಇವತ್ತು ಚಿಕ್ಕಮಗಳೂರಲ್ಲೂ ಸಹ ನಾವು ಇವತ್ತಿನ ದಿನ ವಿಶೇಷವಾಗಿ ಸಂವಿಧಾನ ಹಬ್ಬ ಅಂತ ಹೇಳಿ ಗುರುತಿಸಿ ಬೆಳಗ್ಗೆಯಿಂದನೂ ಸಹ ಒಂದು ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಚಿಕ್ಕಮಗಳೂರಿನಲ್ಲಿರುವಂಥ ಸಾರ್ವಜನಿಕರು ಅಂದರೆ ಪ್ರತಿ ಆಯಾಮಗಳನ್ನು ಸಹ ನಾವು ಮುಟ್ಟಬೇಕು ಅಂತ ಒಂದು ದೃಷ್ಟಿಯಲ್ಲಿ ಬೆಳಗಿನ ಜಾವ ನಾವು ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಒಂದು ಪ್ಲಾಗಥಾನ್ ಅಂತ ಅಂದರೆ ನಡ್ಕೊಂಡು ಹೋಗ್ತಾ ರೋಡಲ್ಲಿರುವಂಥ ಒಂದು ಏನು ಕಸಗಳಿರ್ತವೆ ಅದನ್ನು ಸಹ ಕ್ಲೀನ್ ಮಾಡಿರುವಂಥ ಒಂದು ಕಾರ್ಯಕ್ರಮ, ಹ್ಯೂಮನ್ ಚೈನ್ ಮುಖಾಂತರ ಒಂದು ಅರಿವನ್ನು ಮೂಡಿಸಿದ್ದು. ನಿನ್ನೆ ಸಂಜೆ ನಾವು ಕ್ಯಾಂಡಲ್ ಮಾರ್ಚಲ್ಲಿ ನಮ್ಮ ಸಂವಿಧಾನ ಅಂತ ಹೇಳಿ ಒಂದು ರೂಪುರೇಷೆಯನ್ನು ಮಾಡಿ ದೊಡ್ಡ ಮಟ್ಟದಲ್ಲಿ ಒಂದು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಕಾರ್ಯಕ್ರಮ ಆಯಿತು. ಹಾಗೂ ನಿನ್ನೆ ನೋಡ್ಬೋದು ಸಂಜೆ ನಾವು ಎಲ್ಲ ಹಾಸ್ಟೆಲ್ಗಳಲ್ಲಿ ಮಕ್ಕಳಲ್ಲಿ ಒಂದು ಭಾಷಣ ಸ್ಪರ್ಧೆ, ನಮ್ಮ ಸಂವಿಧಾನ ಅಥವಾ ನಮ್ಮ ಒಂದು ರಾಷ್ಟ್ರ ನಾಯಕರು ಏನಿದ್ದಾರೆ ಅವ್ರ ಮೇಲೆ ಒಂದು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ನಮ್ಮ ಆಟೋ ಡ್ರೈವರ್ಗಳು ಸಹ ಇವತ್ತಿನ ದಿನ ಒಂದು ಆಟೋ ರ್ಯಾಲಿ ಮಾಡೋದ್ರ ಮುಖಾಂತರ ಇದರಲ್ಲಿ ಭಾಗಿಯಾಗಿದ್ದಾರೆ.
ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಂಯೋಗದಲ್ಲಿ ಮತ್ತು ವಿವಿಧ ಸಂಘಟನೆಗಳ ಸಂಯೋಗದಲ್ಲಿ ನಾವು ಸಂವಿಧಾನ ಹಬ್ಬ ಅಂತ ಅಂದ್ಬಿಟ್ಟು ಇಡೀ ದಿನ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಸಹ ವಿನೂತವಾದಂಥ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನು ಮಾಡಿದ್ದೇವೆ. ನಿನ್ನೆ ಸಂಜೆ ತಮಗೆಲ್ಲರಿಗೂ ಸಹ ಗೊತ್ತಿರೋ ರೀತಿಯಲ್ಲಿ ಕ್ಯಾಂಡಲ್ ಮಾರ್ಚ್ ಅನ್ನು ಮಾಡಿದ್ದೀವಿ, ತಹಶೀಲ್ದಾರ್ ಆಫೀಸಿಂದ ಅಪ್ ಟು ನಮ್ಮ ಜಿಲ್ಲಾ ಕ್ರೀಡಾಂಗಣದವರೆಗೂ. ಜಿಲ್ಲಾ ಕ್ರೀಡಾಂಗಣದಲ್ಲಿ ನಮ್ಮ ಸಂವಿಧಾನ ಅಂತ ಅಂದ್ಬಿಟ್ಟು ಸಹ ಕ್ಯಾಂಡಲ್ನಲ್ಲಿ ಅದನ್ನ ಡ್ರಾ ಮಾಡಿದ್ದೀವಿ. ಅದಾದ ನಂತರವಾಗಿ ಸ್ವೀಪ್, ಇದ್ರ ಜೊತೆಗೆ ಸ್ವೀಪ್ ಆಕ್ಟಿವಿಟೀಸ್ ಸಹ ನಾವು ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಅದಾದ ನಂತರವಾಗಿ ಇವತ್ತು ಮಾರ್ನಿಂಗ್ ಬೆಳಗ್ಗೆ ಫ್ಲಾಗಥಾನ್ ಅಂತ ಹೇಳಿದ್ರೆ ಸ್ಟ್ರೀಟ್ಗಳಲ್ಲಿ ನಾವು ಕಸವನ್ನು ಆಯೋದ್ರ ಮೂಲಕವಾಗಿ, ಸ್ವಚ್ಛಗೊಳಿಸೋದ್ರ ಮೂಲಕವಾಗಿ ಈ ದಿನದ ಕಾರ್ಯಕ್ರಮವನ್ನು ಶುರು ಮಾಡಿದ್ವು. ಎರಡನೇದಾಗಿ ನಾವು ಹ್ಯೂಮನ್ ಚೈನ್ ಅನ್ನು ಮಾಡಿದ್ವಿ. ಹನುಮಂತಪ್ಪ ಸರ್ಕಲ್ನಲ್ಲಿ ಹ್ಯೂಮನ್ ಚೈನ್ ಅನ್ನು ಮಾಡಿದ್ವು. ಅದಾದ ನಂತರವಾಗಿ ಈಗ 10 ಗಂಟೆಗೆ DSCG polytechnic college ಏನಿದೆ ಅಲ್ಲಿ ಗಿಡವನ್ನು ನೆಟ್ಬಿಟ್ಟು ಬಂದಿದ್ದೀವಿ ಜಿಲ್ಲಾಡಳಿತದ ವತಿಯಿಂದ. ಅನಂತರವಾಗಿ ಸೈಕಲ್ ಜಾಥಾ, ಅದಾದ ನಂತರವಾಗಿ ಆಟೋ ಜಾಥಾಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ಈಗ ಸ್ಟ್ರೀಟ್ ಆರ್ಟ್ ನಡೀತಾ ಇದೆ. ಮಕ್ಕಳುಗಳಿಂದ ರಂಗೋಲಿ ಸ್ಪರ್ಧೆ, ಸ್ಟ್ರೀಟ್ ಆರ್ಟ್ ಎಲ್ಲದೂ ಸಹ ಇದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ವಿದ್ಯಾರ್ಥಿಗಳು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.